Hello my dear friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಅಷ್ಟ ನೋಡ್ರಿ, ಆರಾಮಾಗಿದ್ದೀನಿ. ನಿಮಗೆ ಈ ಟೈಟಲ್ ನೋಡ್ರೆ ಗೊತ್ತಾಗಿರ್ಬೋದು ಏನು ವಿಷಯಪ್ಪ ಅಂತಂದು. ಹೌದ್ರಿ, ಇದು ಏನಿದು ಜಡೆ ಜಗಳ ಅಂತನ ಗೊತ್ತಾಗೋಲ್ದು. ಸಿಕ್ಕಾಪಟ್ಟೆ ಬೇಜಾರಾಗತೈತಿ ಇದು ನೋಡಿ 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 ಅಂತ. ದಿನ ದಿನ ಇದನ್ನ ನೋಡೋದಂದ್ರೆ ಭಾಳ ಬೇಸರ ಆಗತೈತಿ. ಯೂಟ್ಯೂಬ್ ಸ್ಟಾರ್ಟ್ ಓಪನ್ ಮಾಡಿದ್ರೆ ಸಾಕು, ಬರೀ ಇದು ಟಾಪಿಕ್ನ ಬರಾಕತೈತಿ. ಏನು ಒಳ್ಳೆ ಟಾಪಿಕ್ ಇದು ಅಂತಂದು ಇದಿಷ್ಟು ವೈರಲ್ ಆಗತ್ತೈತಿ ನಂಗೆ ಗೊತ್ತಾಗೋಲ್ದು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗತೈತಿ. ಇದು ಎಲ್ಲಿ ಶುರುವಾಗಿದ್ದು, ಹೆಂಗದು ಬರಾಕತೈತಿ, ಯಾವಾಗ ಎಂಡ್ ಆಗೈತೆ ಅನ್ನೋದು ನನಗೆ ಗೊತ್ತಾಗೋಲ್ದು. ಸಿಕ್ಕಾಪಟ್ಟೆ ಅಂದ್ರೆ ಬೇಜಾರಾಗೈತಿ. ಮೊದ್ಲೇಕ್ ನಮಗೂ ಸ್ಟಾರ್ಟಿಂಗ್ ಅದು ನಾನು ನೋಡ್ಕೊತ ಬಂದೀನಿ, ಪ್ರತಿಯೊಂದು ವಿಡಿಯೋನೂ ನಾನು ನೋಡ್ಕೊತ ಬಂದೀನಿ. ಏನಪ್ಪ ಅಂತಂದ್ರೆ ಅದು ಹೆಂಗೆ ಶುರು ಆಯ್ತು, ಎದ್ರ ಸಂಬಂಧ ಆ ಟಾಪಿಕ್ ಜಗಳ ಸ್ಟಾರ್ಟ್ ಆಯ್ತು, ಅದು ಯಾವ ಥರ ಮುಂದುವರಿಯಾಕತೈತಿ ಮತ್ತು ಯಾವಾಗ ಎಂಡ್ ಆಕೈತಿ, ಯಾವಾಗ ಎಂಡ್ ಆಕೈತಿ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಅದು ಹೆಂಗೆ ಸ್ಟಾರ್ಟ್ ಆಗೈತೆ ಅನ್ನೋದು ನನಗೆ ಗೊತ್ತೈತಿ. ಯಾಕಂದ್ರೆ ನಾನು ಪ್ರತಿದಿನನೂ ವಿಡಿಯೋಸ್ ನೋಡೇ ನೋಡ್ತೀವಿ. ಹೆಣ್ಮಕ್ಳು ಅಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಒಂದು ಏನಾರ ವಿಡಿಯೋಸ್ ಇರ್ತೈತಿ, ಏನಾರ ಅಡ್ಗಿದಂತ ನೋಡ್ತಿರ್ತೀವಿ, ಏನೋ ಒಂದು ಡೈಲಿ ವ್ಲಾಗ್ಸ್ ನೋಡ್ತಿರ್ತೀವಿ, ಒಂದಿಷ್ಟು ಮಂದಿ ವಿಡಿಯೋಸ್ ನಮ್ಗೆ ಇಷ್ಟ ಆಗಿರ್ತಾವೆ ನೋಡ್ತಿರ್ತೀವಿ, ಅವ್ರನ್ನ ಫಾಲೋ ಮಾಡ್ತಿರ್ತೀವಿ. ಹಂಗಿರುವಾಗ ಇದೊಂದು ಟಾಪಿಕ್ ಬಂದಂದ್ರೆ ಹೌದು ಏನೋ ಇರ್ಬೋದು ಅಂತ ನಾವು ನೋಡಿರ್ತೀವಿ. ಅದು ಹಿಂಗಾಗಿ ನಮ್ಗೆ ಅದು ಎದಕ್ಕೆ ಶುರು ಆಗಿದೆ ಅಂತ ನಮಗೆ ಗೊತ್ತಿರ್ತೈತಿ, ಪ್ರತಿಯೊಬ್ರಿಗೆ ಗೊತ್ತಿರ್ತೈತಿ. ಈಗಂತ್ರಿ ಅದು ಕರ್ನಾಟಕದೊಳಗೆ ಫುಲ್ ವೈರಲ್ ಆಗಿಬಿಟ್ಟೈತಿ. ಪ್ರತಿಯೊಬ್ಬರು ಬ್ಯಾಗ್ ಕೇಳಿದ್ರು ಓಕೆ ಇದು ಹೆಣ್ಮಕ್ಳ ಜಗಳನ, ಅವು ಜಡೆ ಜಗಳನ, ಈ ಥರ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಈಗ ನಂದು ಉತ್ತರ ಕರ್ನಾಟಕನ ಇಲ್ಲ ಅಂತ ಹೇಳಕತ್ತಿಲ್ಲ, ನಂದು ಉತ್ತರ ಕರ್ನಾಟಕ, ನಾನು ಉತ್ತರ ಕರ್ನಾಟಕದವಳು, ಗದಗ ಡಿಸ್ಟಿಕ್ ನೋಡ್ರಿ ನಾನು. ನನಗೂ ಬೇಜಾರಾಕೈತಿ ಈ ಥರ ಒಂದು ಮಾತುಗಳನ್ನ ಕೇಳ್ದಾಗ ನನಗೂ ಬೇಜಾರಾಕೈತಿ. ಆದ್ರೆ ಏನು ಮಾಡ್ಬೇಕಂತಂತಂದ್ರೆ ಎಷ್ಟಂತ ಇದನ್ನು ಮುಂದುವರಿಸ್ಕೊಂಡು ಹೋಗೋದು, ಹೌದಿಲ್ರಿ? ಈಗ ಏನಾಗೈತೆ ಅಂತಂದ್ರೆ ದ್ರೌಪದಿಯಿಂದ ಕುರುಕ್ಷೇತ್ರ, ಹಿಂಗೆ ಸೀತೆಯಿಂದ ರಾಮಾಯಣ, ಹಿಂಗಾಗಿ ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದಕ್ಕೂ ಈ ಥರ ಮಾತು ಬಂದ ಬಂದಿರ್ತಾವೆ. ಏನೋ ಕಾರಣ ಆದರೂ ಹೆಣ್ಣು ಮಕ್ಕಳನ್ನ ಮುಂದಿಟ್ಕೊಂಡು ಈ ಥರ ಮಾತಾಡೇ ಮಾತಾಡ್ತಾರೆ. ಇನ್ನು ಇದೊಂದು ಟಾಪಿಕ್ ಹಿಡಿದು ಅವು ಹೆಣ್ಣು ಮಕ್ಕಳ ಜಗಳ, ಓ ಜಡೆ ಜಗಳ, ಈಗ ಇದೊಂದು ಸ್ಟಾರ್ಟ್ ಆಗೈತಿ. ದಯವಿಟ್ಟು ಇದನ್ನು ಈ ಟಾಪಿಕ್ನ ಇಲ್ಲೇ ಸ್ಟಾಪ್ ಮಾಡಿಬಿಡ್ರಿ ಅಂತ ನಾವು ದಯವಿಟ್ಟು ನಾ ಕೈ ಮುಗಿದು ಕೇಳ್ಕೊತೀನಿ. ಕೇಳೋಕ್ಕಾಗೋಲ್ದು. ಪ್ರತಿಯೊಬ್ಬರು ಬಾಯಿಯೊಳಗೂ ಇದನ್ನ ಕೇಳಿ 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 ನನಗೂ ಸಾಕಾಗೈತಿ. ಇದು ವಿಡಿಯೋಸ್ ನೋಡಿ ನೋಡಿ ನಂಗೆ ಸಾಕಾಗೈತಿ. ದಯವಿಟ್ಟು ಇದನ್ನ ನಿಲ್ಲಿಸುವ ಪ್ರಯತ್ನ ಮಾಡೋನು. ಹೌದು ತಪ್ಪೈತಿ, ಇಲ್ಲ ಅಂತ ನಾನು ಅನ್ನೋದಿಲ್ಲ, ತಪ್ಪೈತ್ರಿ. ಯಾಕಂದ್ರೆ ಈಗ ಒಂದು ನಮ್ಮ ಭಾಷೆಗೆ ಬಂದ್ರೆ ನಮ್ಗೆ ನಮ್ಮ ತಾಯಿಗೆ ಅಂದ್ರೆ ನಾವು ಗಪ್ಪ ಇರೋಂಗಿಲ್ಲ. ನಮ್ಮ ತಾಯಿಗೆ ಅಂದ್ರೆ ನಮ್ಗೆ ಎಷ್ಟು ಸಿಟ್ಟು ಬರತ್ತೈತಿ, ಹೌದಿಲ್ರಿ? ನಮ್ಮ ಮಕ್ಕಳನ್ನ ತಗೋರಿ, ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳ ಮುಂದೆ ನಮ್ಮ ಬಗ್ಗೆ ಏನಂತಂದ್ರೆ ನಮ್ಮ ಮಕ್ಳು ಇಟ್ಟಿಟ್ಟಿರ್ತಾವೆ. ನಮ್ಮ ಬಗ್ಗೆ ಆ ತಾಯಿ ಬಗ್ಗೆ ಏನಾರ ಅಂದ್ರೆ ನಮ್ಮ ಮಕ್ಕಳು ತಡ್ಕೋದಿಲ್ಲ. ಇನ್ನು ನಮ್ಮ ಒಂದು ಭಾಷೆ ಬಗ್ಗೆ, ನಮ್ಮ ತಾಯಿ ಭಾಷೆ ಅದು ನಾವು ಹುಟ್ಟಿದಾಗಿಂದ ನಾವು ಉತ್ತರ ಕರ್ನಾಟಕ ಅಂತಂದ್ರೆ ಅದನ್ನ ಮಾತಾಡಿರ್ತೀವಿ. ಎಲ್ಲರಿಗೂ ಪ್ರತಿಯೊಬ್ಬರು ಅವ್ರದ್ದಾದ ಒಂದು ಭಾಷೆ ಅವರಿಗೆ ಶ್ರೇಷ್ಠನಾಗಿರ್ತೈತಿ. ನಮ್ಮ ಭಾಷೆ ನಮಗೆ ಶ್ರೇಷ್ಠವಾದದ್ದು. ನಮ್ಮ ಭಾಷೆಕಂದ್ರೆ ನಮ್ಗೆ ಸಿಟ್ಟು ಬಂದ ಬರ್ತೈತಿ. ಹೇಳ್ಬೇಕಂತಂದ್ರೆ ಯಾರು ತಾಯಿಗೆ ಅಂದ ಮೇಲೆ ಯಾರು ಗಪ್ನ ಕುಂದ್ರುದಿಲ್ಲ, ಸಿಟ್ಟು ಬಂದ ಬರ್ತೈತಿ. ಇನ್ನು ಹಕ್ಕು ಅರಿವಿ ಬಗ್ಗೆನೂ ಮಾತಾಡಿದಾರಂತಂದು ಅದು ಗೊತ್ತೈತಿ ನನಗೆ. ಹೌದು, ಮಾತಾಡಬಾರ್ದಿತ್ತು, ಮಾತಾಡ್ಯಾರ. ಅದು ಅವ್ರದ್ದು ಮೆಂಟಾಲಿಟಿ, ಅದು ಅವ್ರ ತನನ ತೋರಿಸ್ತೈತಿ. ನಮ್ಮ ತನ ಏನೋ ನಮಗೆ ಗೊತ್ತಿದ್ರು ಸಾಕು, ಅದು ಅವ್ರ ತನ, ಅವರು ಅವ್ರ ವ್ಯಕ್ತಿತ್ವನ ತೋರಿಸ್ತೈತೆ ಅದು. ಹೌದಿಲ್ರಿ? ನಾ ಹೇಳೋದು ಖರೆ ಅಂತ ಅಂದ್ರೆ ಖರೆ ಅಂತ ಹೇಳ್ರಿ. ಸುಳ್ಳು ಇದು ನೀ ಹೇಳೋದು ನೀ ಏನಂತಂತಿ ಅಂತಂದು ಸುಳ್ಳು ಅಂತ ಹೇಳ್ಬೇಡ್ರಿ. ನನಗಿದು ವಿಡಿಯೋ ಮಾಡೋ ಅವಶ್ಯಕತೆ ಇದ್ರಿಕ್ಕಿಲ್ಲ, ಯಾಕಂದ್ರೆ ನಾನು ಈ ಥರ ವಿಡಿಯೋಸ್ ಮಾಡೋದು ಇಲ್ಲ. ಹೇಳ್ಬೇಕಂತಂದ್ರೆ ಇದನ್ನು ದಯವಿಟ್ಟು ನಿಂದ್ರಿಸಂತ ನಾ ಕೇಳ್ಕೊ ಹೊರತೇನೆ ಹೊರತಾಗಿ ನನಗೆ ಇದರಿಂದ ಯಾವುದೇ ಉಪಯೋಗ ಆಕೈತಿ ಅಥವಾ ಹಿಂಗ್ಯಾಕಂದ್ಲು ಇದು ನನಗೆ ಬೇಕಾಗಿಲ್ಲ. ಇದು ಮುಗಿದಿದ್ದು, ಇದು ಮುಗಿದ ಅಧ್ಯಾಯ ಇದು. ಇದನ್ನು ಕೆದಕುದ್ರಾಗ ಯಾವುದೇ ಉಪಯೋಗ ಇಲ್ಲ ಅಂತ ನಾ ಅಂತೀನಿ. ಯಾಕಂತಂದ್ರೆ ಈ ಹಸೆ ಗೋಡೆ ತೊಳೆದಂಗೆ ಏನಕ್ಕೈತಿ, ರಾಡಿನೂ ಹೊಂತೈತಿ ಅದು. ಹಿಂಗಾಗಿ ಅದನ್ನು ಸ್ವಲ್ಪ ಒಣಗು ಮಟ್ಟ ಬಿಟ್ಬಿಟ್ರೆ ಅದೇನಕ್ಕೈತಿ, ತನ್ನ ತಾನ ಒಣಗಿ ಆ ಗೋಡೆ ಗಟ್ಟಕೈತಿ. ಇನ್ನು ಇಲ್ಲ ಅದನ್ನ ತೊಳೆದು ತೊಳೆದಂತ ಅದು ರಾಡಿನೂ ಹೊಂಟತೈತಿ. ಹಿಂಗಾಗಿ ಈ ವಿಷಯ ನಾವು ಎಷ್ಟು ಹೇಳಿದೆ ನೋಡ್ರಿ ಅಷ್ಟು ನಮ್ಮ ಅವರು ಅಂದಾರ್ದು ಹೋತು, ಅನಿಸ್ಕೊಂಡಾರ್ದು ಹೋತು. ಇನ್ನು ನಾವೇನು ನಮ್ಮಂಥದ್ದೆಲ್ಲ ಹೆಸರು ಕೆಡತಿ, ಪ್ರತಿಯೊಬ್ಬ ಹೆಣ್ಣು ಮಗಳ ಹೆಸರು ಕೆಡ್ತೈತಿ. ದಯವಿಟ್ಟು ಅದಕ್ಕೋಸ್ಕರನಾದರೂ ಈ ಟಾಪಿಕ್ನ ಇಲ್ಲಿಗೆ ಎಂಡ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ರಿ, ಇದನ್ನು ಮಾತಾಡ್ಕೋಬೇಡ್ರಿ ಅದ್ರ ಬಗ್ಗೆ. ಅದು ಅವರು ತನವನ್ನು ತೋರಿಸತ್ತದ, ಈಗ ಅವ್ರು ಏನನ್ನು ತೋರಿಸ್ಬಿಟ್ಟೈತಿ. ದಯವಿಟ್ಟು ಇದನ್ನ ಅವರು ಸಾರಿ ಕೇಳಂತ ನೀವೆಲ್ಲ ಬಯಸ್ತೀರಿ, ತಪ್ಪಂತ ನಾ ಹೇಳೋದಿಲ್ಲ. ಹೌದು, ಅವರು ಒಂದು ಭಾಷೆ ಬಗ್ಗೆ ಅದು ಸೀರೆ ವ್ಯವಹಾರ ಅವ್ರದ್ದು ಏನಾರ ಆಗಲಿ, ಅದು ಅವರು ಪರ್ಸ್ನಲ್ ವಿಷಯ, ಅದು ಅವ್ರು ಏನಾರ ಮಾಡ್ಕೊಳ್ಳಿ, ಅದು ನಮಗೆ ಬೇಕಾಗಿಲ್ಲ. ಯಾಕಂದ್ರೆ ನಮ್ದು ಹಿಂಗೆ ಬಂತಂದ್ರೆ ನಾವು ಅದನ್ನ ಮಾಡ್ಕೊತೀವಿ, ಅದು ಪರ್ಸ್ನಲ್ ವಿಷಯ ಅದು. ಅದನ್ನ ಹೋಗಿ ಅವರು ಈ ಒಂದು ಭಾಷೆಕ್ಕಾಗಲಿ ತಂದಿದ್ದು ತಪ್ಪು, ವಾಪಸ್ಸು ಮನೆಯ ಮಕ್ಕಳು ಅದು ಬೈದ್ರು, ಅದು ಎಲ್ಲ ತಪ್ಪು, ನಾ ಇಲ್ಲ ಅಂತ ಹೇಳೋದಿಲ್ಲ. ಇನ್ನು ಅರ್ಬಿ ವಿಷಯಕ್ಕೆ ಬಂದ್ರೆ ಈ ರೋಡ್ ಸೈಡ್ ಅರ್ಬಿ ಎಲ್ಲ ಬಂದೈತಿ. ಹೌದು, ನಮ್ಗೆ ಈಗ ನಾನು ಒಬ್ಬಳ ಬಡವಳ ಅದೇನಿ, ನಾನು ಏನು ದೊಡ್ಡ ಶ್ರೀಮಂತಿಲ್ಲ, ನಾನು ಏನು ಅಂಬಾನಿ ಅಂದಾನಿ ಕುಟುಂಬದಾಗ ಹುಟ್ಟದಾಕೆಲ್ಲ, ನಾನು ಮಧ್ಯಮ ವರ್ಗದಾಕೆ, ನನಗೂ ಎಲ್ಲ ಗೊತ್ತೈತಿ. ಒಮ್ಮೆ ಚಲೋ ಅರ್ಬಿನೂ ತೊಗೊಂಡಿರ್ತೀನಿ, ಒಮ್ಮೆ ಅದ ರೋಡ್ ಸೈಡ್ ಅರ್ಬಿನೂ ತೊಗೊಂಡಿರ್ತೀನಿ. ನನ್ನ ಅವಶ್ಯಕತೆ, ನನ್ನ ದುಡ್ಡಿನ ಅವಶ್ಯಕತೆ ಮೇಲೆ ನನ್ನ ಜೀವನ ನಿಂತಿರ್ತೈತಿ. ಪ್ರತಿಯೊಬ್ಬರ ಜೀವನ ಪ್ರತಿಯೊಬ್ಬರದ್ದು ಅವ್ರ ಕೈಯಾಗಿರ್ತೈತಿ ಹೊರತಾಗಿ ಇನ್ನೊಬ್ರು ಅದನ್ನು ಮಾತಾಡೋ ಹಕ್ಕು ಇರೋದಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋ ಹಕ್ಕು ನಮಗಿರೋಂಗಿಲ್ಲ. ಈಗ ಅಂಬಾನಿ ಅಂದಾನಿ ಒಂದು ದೊಡ್ಡ ದೊಡ್ಡವರು ಶ್ರೀಮಂತರು ಅರಬಿ ಬಗ್ಗೆ ಮಾತಾಡೋ ಹಕ್ಕು ನನಗಿಲ್ಲ, ಒಬ್ಬ ಬಡವನ ಅರಬಿ ಬಗ್ಗೆ ಮಾತಾಡೋ ಹಕ್ಕು ನನಗಿಲ್ಲ. ಅವ್ರು ಆ ಮಾತು ಮಾತಾಡಿದ್ದು ಅವ್ರು ತಪ್ಪೈತಿ. ಹೇಳ್ಬೇಕಂದ್ರೆ ನಾ ಸರಿ ಅಂತ ನಾ ಯಾವುದೇ ಕಾರಣಕ್ಕೂ ಅದನ್ನ ಒಪ್ಕೋದಿಲ್ಲ. ಯಾಕಂದ್ರೆ ಮಾತಾಡಬಾರ್ದು ಇನ್ನೊಬ್ಬರಿಗೆ, ಇನ್ನೊಬ್ರು ಅವ್ರ ಅರ್ಬಿ ಬಗ್ಗೆ ಆಗಲಿ ಅವ್ರ ಮನೆತನ ಬಗ್ಗೆ ಆಗಲಿ ಮಾತಾಡೋಕೆ ನಮ್ಗೆ ಯಾವುದೇ ರೈಟ್ಸ್ ಇರೋಂಗಿಲ್ಲ, ಮಾತಾಡಬಾರ್ದು. ದಯವಿಟ್ಟು ಅವರು ಅಂದಿದ್ದನ್ನು ತಪ್ಪಂತ ಹೇಳ್ತೀನಿ. ಭಾಷೆ ಬಗ್ಗೆ ಮಾತಾಡೋ ತಪ್ಪು, ಅವ್ರ ಅರಬಿ ಬಗ್ಗೆ ಮಾತಾಡೋ ತಪ್ಪು, ಅವ್ರ ಮಕ್ಕಳ ಬಗ್ಗೆ, ಅವ್ರ ಅತ್ತಿಯರ ಬಗ್ಗೆ, ಅವ್ರ ಮನೆಯೊಳಗಿನವ್ರ ಬಗ್ಗೆ ಮಾತಾಡಿದ ತಪ್ಪು ಐತಂತ ನಾ ಹೇಳ್ತೇನೆ, ಇಲ್ಲ ಅಂತ ಅನ್ನೋಂಗಿಲ್ಲ. ಆದ್ರೆ ದಯವಿಟ್ಟು ಈ ಟಾಪಿಕ್ನ ಇಲ್ಲೇ ನಿಲ್ಲಿಸ್ಬಿಡ್ರಿ. ಅವ್ರ ತನ ಏನೋ ಇಡೀ ಜನತೆಗೆ ಗೊತ್ತಾಗೈತಿ. ಈಗ ಒಂದ್ರೆ ಅವರು ಸರಿ ಇದ್ರೆ ಆ ದೇವ್ರ ನೋಡ್ಕೊಂತಾನ, ಇವ್ರು ಸರಿ ಇದ್ರು ಅವ್ರ ದೇವ್ರ ನೋಡ್ಕೊಂತಾನ. ದೇವ್ರ ಮೇಲೆ ಭಾರ ಹಾಕಿ ಆದಷ್ಟು ಈ ಟಾಪಿಕ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ರಿ. ಯಾಕಂದ್ರೆ ಇದನ್ನ ಮಾಡೋದ್ರಿಂದ ಪ್ರತಿಯೊಬ್ಬ ಹೆಣ್ಣು ಮಗಳ ನಮ್ಮ ಹೆಸರೇ ಕೇಳತೈತಿ. ಬರೀ ಹೆಣ್ಮಕ್ಳು ಜಗಳ ಮಾಡ್ತಾರ, ಬರೀ ಇದ್ದ ನಡಿತೈತಿ. ಈ ಹೆಣ್ಮಕ್ಳದ್ದು ಎಲ್ಲಿ ಹೋದ್ರು ಇರೋದು ಇವ್ರದ್ದು. ಇವ್ರನ್ನ ನಾವು ಒಂದೇನೋ ಮಾಡಕ್ಕೆ ಬಿಟ್ರೆ ಇವ್ರು ಬರೀ ಜಗಳ ಆಡ್ಕೊಂಡು ಕುಂದಿರ್ತಾರೆ. ಆ ಫೋನ್ಯಾಗೂ ಜಗಳನ, ಯೂಟ್ಯೂಬ್ದಾಗೂ ಜಗಳನ, ಇನ್ಸ್ಟಾಗ್ರಾಮಾಗೂ ಜಗಳನ. ಇನ್ನು ಇದು ಹೆಸ್ರು ಕೆಡತೈತಿ. ನಮ್ಮ ಮನೆಯೊಳಗೆ ನಮ್ಗೊಂದು ಯೂಟ್ಯೂಬ್ ಮಾಡ್ಬೇಕಂತ ಪರ್ಮಿಷನ್ ಕೊಟ್ಟಾರ, ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಕೊಟ್ಟಾರ ಅಂದ್ರೆ ನಮ್ಮ ಹೆಸರು ಉಳಿಸ್ಕೊಂಡು ನಾವು ಅದನ್ನ ಬಿಟ್ಟು ನಮ್ಗೆ ಯಾವುದು ಬೇಕಾಗಿಲ್ಲ. ಅವರ ನಾಲ್ಗೆ ಕರೆಕ್ಟ್ ಇತ್ತಂದ್ರೆ ಅವ್ರು ಹಂಗೆ ಮಾತಾಡ್ತಿರ್ಕಿಲ್ಲ. ಅದು ಅವ್ರ ಬಗ್ಗೆ ಅವ್ರಿಗೆ ಬಿಟ್ಟು ಬಿಟ್ರೆ ಅದನ್ನು ಅವರು ಸಾರಿ ಅಂದ್ರೆ ಕೇಳೋಂಗಿಲ್ಲ. ಯಾರಾಗಲಿ ತಪ್ಪು ಮಾಡಿದವರು ತಪ್ಪು ಮಾಡೇನಂತ ಒಪ್ಕೋದಿಲ್ಲ. ನಾ ಇದ್ದಿದ್ದೇ ಹೇಳ್ತೇನೆ ರೀ, ಒಬ್ಬ ಕಳ್ಳ ನಾ ಕಳ್ಳ ಅಂತ ಒಪ್ಕೋದಿಲ್ಲ. ಹೌದಂತೀರಿ ಇಲ್ಲಂತೀರಿ? ಹಿಂಗಾಗಿ ಅವ್ರು ಸಾರಿ ಕೇಳೋದಿಲ್ಲ. ಇನ್ನು ನಾವು ಒಂದು ದೊಡ್ಡ ಮನಸ್ಸು ಮಾಡಿ, ನೀವು ಅಕ್ಕ ತಂಗಿಯರು ಹೇಳಿದ್ರಲ್ಲ, ನನ್ನ ಅಕ್ಕ ತಂಗಿಯರು ಚಿಕ್ಕ ಅವರು, ಹಾಂ ಇನ್ನೊಂದು ವಿಷಯ, ಅವ್ರು ಚಿಕ್ಕ ಯೂಟ್ಯೂಬರ್ ಅಂತಂದ್ರೆ ಹೌದು, ನಾವು ಚಿಕ್ಕ ಯೂಟ್ಯೂಬರು, ನಾವು ಒಂದಿನ ಮುಂದೆ ದೊಡ್ಡ ಯೂಟ್ಯೂಬರ್ ಆಕ್ಕೇವಿ. ಹೌದಿಲ್ರಿ? ಅವ್ರಕ್ಕಿಂತ ದೊಡ್ಡ ಯೂಟ್ಯೂಬರ್ ಆಗ್ಬೋದಲ್ಲ ನಾವೆಲ್ಲರೂ. ಈಗ ನಮ್ಗೆ ಯಾರ್ಯಾರಿಗೆ ಅಂದಾರಲ್ಲ ಅವರು, ನನಗಂತಲ್ಲ, ಯಾರ್ಯಾರಿಗೆ ಅವ್ರು ಏನೇನು ಚಿಕ್ಕ ಯೂಟ್ಯೂಬರ್ ಅಂದಾರಲ್ಲ, ಪ್ರತಿಯೊಬ್ಬ ಚಿಕ್ಕ ಯೂಟ್ಯೂಬರ್ ನಾಳೆ ಅವ್ರಕ್ಕಿಂತ ದೊಡ್ಡ ಯೂಟ್ಯೂಬರ್ ಆಗ್ಬೋದಲ್ಲ. ಯೂನಿವರ್ಸ್ ಕೊಡ್ತೈತಿ, ಜಾಸ್ತಿನೂ ಕೊಡ್ತೈತಿ. ಪಾಸಿಟಿವ್ ಏನು ನಾವು ಏನು ಕೇಳ್ತೇವೆ ಒಳ್ಳೇದನ್ನ ಕೊಟ್ಟು ಕೊಡ್ತೈತಿ. ಕೆಟ್ಟದ್ದನ್ನು ಕೇಳಿದ್ರೆ, ನಾವು ಒಬ್ರು ಕೆಟ್ಟದ್ದು ಮಾಡ್ಬೇಕಂತ ಬಯಸಿದ್ರೆ ನಮಗೆ 10 ಪಟ್ಟು ಕೆಟ್ಟದ್ದಾಕೈತಿ, ನಮ್ಗೆ ಆಕೈತಿ, ಅವ್ರಿಗೆಲ್ಲ. ನಾವು ಒಬ್ರಿಗೆ ಒಳ್ಳೇದು ಬಯಸಿದ್ರೆ ನಮಗೆ ಒಳ್ಳೇದಾಕೈತಿ, ಅದಕ್ಕಿಂತ 10 ಪಟ್ಟು ನಮ್ಗೆ ಒಳ್ಳೇದಾಕೈತಿ. ಹೀಗಾಗಿ ಪ್ರತಿಯೊಬ್ಬ ಅಕ್ಕ ತಂಗಿಯರಿಗೂ ಬೇಡ್ಕೊತೀನಿ, ಅವ್ರು ಮಾತಾಡಿದ್ದು ಅವ್ರ ದೇವ್ರ ಕಡೆ ಬಿಟ್ಟು ಬೇಡ್ರಿ, ಅದನ್ನು ಸುದ್ದಿ ಎತ್ತಕ್ಕೆ ಹೋಗ್ಬೇಡ್ರಿ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ರಿ ಅಂತ ಕೇಳ್ಕೊತೀನಿ. ಇಷ್ಟ, ಮತ್ತೇನಿಲ್ಲ. ಯಾಕಂದ್ರೆ ಸರಿ ಅಲ್ರಿ ಇದು. ಇನ್ನು ನಮ್ಮತನವನ್ನು ನಾವು ಕಳ್ಕೊಂಡಂಗೆ, ನಮ್ಮ ಯೋಗ್ಯತೆನ ನಾವು ಕಳ್ಕೊಂಡಂಗೆ. ಅದಕ್ಕೆ ಕೇಳಾಕತ್ತೀನಿ, ದಯವಿಟ್ಟು ಈ ಟಾಪಿಕ್ನ ಇಲ್ಲಿಗೆ ಎಂಡ್ ಮಾಡಿಬಿಡುನು. ಪ್ರತಿಯೊಬ್ಬ ಅಕ್ಕ ತಂಗಿಯರಿಗೆ ಹೇಳ್ತೀನಿ, ಹೌದು ನೀವು ಮಾತಾಡಿದ್ದು ತಪ್ಪಂತ ನಾನು ಹೇಳೋದಿಲ್ಲ. ಅವ್ರು ಮಾತಾಡಿದ್ದಕ್ಕೆ ನೀವೆಲ್ಲರೂ ಧ್ವನಿ ಎತ್ತೀರಿ, ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ ನೀವು ಧ್ವನಿ ಎತ್ತೀರಿ, ಅದನ್ನು ಒಪ್ಕೊತೀನಿ. ಆದ್ರೆ ನಾವು ಬಯಸ್ದಂಗೆ ಅವ್ರು ಸಾರಿ ಕೇಳ್ತಾರ, ಏನು ಅಕ್ಕ ತಂಗಿಯವ್ರು ಸಾರಿ ಕೇಳ್ಬೇಕಂತ ಬಯಸಾಕತ್ತಾರಲ್ಲ, ಅವ್ರು ಸಾರಿ ಕೇಳೋದಿಲ್ಲ. ಅದನ್ನು ಜಪ್ಕೊಂತ ಹೋದಂಗೆ ಏನಕ್ಕೈತಿ, ಪ್ರತಿಯೊಬ್ಬ ಹೆಣ್ಣು ಮಕ್ಕಳದು ಹೆಸರು ಕೆಡ್ತೈತೆ ಅಂತ ಹೇಳ್ತೀನಿ. ಮತ್ತೇನಿಲ್ಲ, ಎಷ್ಟೇ ರೀ ಮಕ್ಕಳಿಗೂ ಮಾತಾಡಬಾರ್ದಿತ್ತು. ಯಾಕಂದ್ರೆ ಪ್ರತಿಯೊಬ್ಬ ಒಂದು ಮಗುನ ನಾವು ಪಡಿಬೇಕಂದ್ರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಅನ್ನೋದು ನಮಗೆ ಗೊತ್ತಿರತ್ತೆ ಅದು. ಹೀಗಾಗಿ ಒಂದು ಮಗುವಿನ ಬಗ್ಗೆ ಮಾತಾಡೋದು ತಪ್ಪು, ಹಿರಿಯರ ಬಗ್ಗೆ ಮಾತಾಡೋದು ತಪ್ಪು. ನಮ್ಮ ಉತ್ತರ ಕರ್ನಾಟಕದ ಬಂದು ಒಂದು 4 ದಿನ ಇದ್ದರೆ ಸಾಕು, ಎಂಥ ಒಳ್ಳೆ ಒಳ್ಳೆ ಗುಣ ಹೇಳ್ಬೇಕಂದ್ರೆ ಅವ್ರು ಇಷ್ಟು ಕೆಟ್ಟದಾಗಿ ಮಾತಾಡ್ಯಾರಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಎಷ್ಟು ಕೆಟ್ಟ ಕೆಟ್ಟ ಬೇಗ ಅಂತಂದು ಹೇಳೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ಎಲ್ಲಿ ನಾವು ಮಾತಾಡೋದಿಲ್ಲ, ಎಲ್ಲಿ ಮಾತಾಡೋದಿಲ್ಲ. ನಾವು ಮನೆಯೊಳಗೆ ಏನು ಆಚಾಡ್ಕೊಂತ ಮಾತಾಡ್ತೇವೆ ನೋಡ್ರಿ, ಅದಟ್ಟ ಖರೆ. ಅದನ್ನ ಬಿಟ್ಟು ಈ ಇನ್ನೊಬ್ರಿಗೆ ಎಲ್ಲರೂ ಹೋದಲ್ಲಿ ನಾವು ಇನ್ನೊಬ್ರಿಗೆ ಅಂಥದ್ದು ಮಾತಾಡೋದಿಲ್ಲ. ಹೌದ್ರಿ ಇಲ್ರಿ, ನಾವು ಇರಿ ಅನ್ಲಾರ ನಾವು ಮಾತಾಡೋದು ಇಲ್ರಿ ಹೇಳ್ಬೇಕಂತಂದ್ರೆ. ಅಷ್ಟು ನಾವು ಉತ್ತರ ಕರ್ನಾಟಕ ರೀಕರ್ ಹಾಕಿ, ನಮ್ಮ ರೀಕರ್ ಹಾಕ್ಲಾರ ನಮ್ಮ ಮಲ್ಯಾಗ ಮಾತಾಡಕ್ಕೆ ಬರಲ್ಲ. ಪ್ರತಿಯೊಬ್ಬರಿಗೂ ನಾವು ಮಾತಾಡ್ಬೇಕಾದ್ರೆ ರೇಕರ್ ಹಾಕಿ ಮಾತಾಡ್ತೇವೆ, ಅದು ನಮ್ಮ ಗುಣ ರೀ. ಹೌದಂತಿರಿಲ್ಲ, ಅದು ನಮ್ಮ ಗುಣ. ಹಿಂಗಾಗಿ ನಮ್ಮತನ ಏನನ್ನೋದು ನಮಗೆ ಗೊತ್ತಿದ್ರೆ ಸಾಕು. ಹಿಂಗಾಗಿ ಅದು ಅವ್ರನ್ನ ಬಿಟ್ಟು ಬಿಡುನ್ರಿ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡುನು.
ಅಕ್ಕಾರವರು ಸೀರೆ ತೊಗೊಂಡು ಅಕ್ಕಾರದಾರಲ್ಲ, ಅವರಿಗೂ ದೇವರು ಇದನ್ನೆಲ್ಲ ಮರೆಸುವಂಥ ಶಕ್ತಿ ಕೊಡ್ಲಂತ ಕೇಳ್ಕೊತೀನಿ. ಇದಕ್ಕಿಂತ ಹೆಚ್ಚಿನದಾಗಿ ನನಗೇನು ಕೇಳೋಕ್ಕಾಗೋದಿಲ್ಲ, ಯಾಕಂತಂದ್ರೆ ತಲೆ ಕೆಟ್ಟೋಗ್ಬಿಟ್ಟೈತಿ. ಒಂದಿಷ್ಟು ದಿನ ಇದು ಹೆಂಗೆ ಅನಿಸ್ತಂದ್ರೆ, ಮೊದ್ಲೇಕ್ ನಂಗೆ ಸ್ಟಾರ್ಟಿಂಗ್ ನೋಡ್ಬೇಕಾದ್ರೆ ಏನು ಅನಿಸ್ತು ಅಂತಂದ್ರೆ, ಏ ಹೌದು ಹಿಂಗ್ಯಾಕೆ ಮಾತಾಡಿದ್ರ ಅಂತ ಅನಿಸ್ತು. ಆಮೇಲೆ ಎಲ್ಲರೂ ಧ್ವನಿ ಎತ್ತಕತ್ಮೇಲೆ ಹೌದು ಇದನ್ನು ಮಾತಾಡ್ಬೇಕಂತ ಮಾತಾಡಕತ್ತಾರಲ್ಲ ಅಕ್ಕ ತಂಗಿಯರು, ಇದು ಮಾತಾಡೋದು ಕರೆಕ್ಟ್ ಅನಿಸ್ತು. ಬರ್ಬರ್ತ ಏನಾಗತೈತಿ, ಅವ್ರೊಂದು ಅನ್ನೋದು ಇವ್ರೊಂದು ಅನ್ನೋದು, ಇವ್ರು ಅವ್ರದ್ದು ಮುಗೀತ್ರಿ, ಅವ್ರದ್ದು ಸೀರೆ ಕೊಟ್ಟರ್ದು ಮುಗೀತು, ತೊಗೊಂಡರ್ದು ಮುಗೀತು, ಅಂದರ್ದು ಮುಗೀತು, ಅನ್ಸ್ಕೊಂಡರ್ದು ಮುಗೀತು. ಎಲ್ಲ ಅಕ್ಕ ತಂಗಿಯರು ಚಿಕ್ಕ ಯೂಟ್ಯೂಬರ್ ಅಂದಿದ್ಕ ಧ್ವನಿ ಎತ್ತಿದ್ರು. ಹೇಳ್ಬೇಕಂದ್ರೆ ಅವ್ರ ಸೀರೆ ವಿಷಯಕ್ಕೆ ಯಾರು ಧ್ವನಿ ಎತ್ತಿಲ್ಲ, ಅವ್ರು ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ ಧ್ವನಿ ಎತ್ತ್ಯಾರ. ಒಂದಿಷ್ಟು ಮಂದಿ ಉತ್ತರ ಕರ್ನಾಟಕ ಭಾಷೆ ಮಾತಾಡಿದ್ಕೆ ಧ್ವನಿ ಎತ್ತ್ಯಾರ. ಅದು ಅವ್ರದ್ದು ಮುಗೀತು. ಅದ್ರ ನಡಕ್ಕೆ ಅವ್ರು ಏನು ಮೊದ್ಲೇಕ್ ಮಾತಾಡ್ಯಾರಲ್ಲ, ಅವ್ರ ಕೆಳಗಿನ ಕಮೆಂಟ್ ಒಳಗೆ ಏನು ಬರ್ತಾವಲ್ಲ ಆ ಕಮೆಂಟ್ ಒಳಗೆ ಇನ್ನು ಅಕ್ಕ ತಂಗಿಯರು ಏನು ಆ ಟಾಪಿಕ್ ಇದನ್ನ ಮಾತಾಡತ್ತ ಧ್ವನಿ ಎತ್ತಿದಾರ ನೋಡ್ರಿ, ಕಮೆಂಟ್ ಒಳಗೆ ಬರ್ತಾವ ನೋಡ್ರಿ, ಇನ್ನು ಅದ್ರದ್ದು ನಡೆಯತೈತಿ. ಅವ್ರನ್ನ ಫಾಲೋ ಮಾಡೋರು ಬಂದು ಇವ್ರಿಗೆ ನೆಗೆಟಿವ್ ಕಮೆಂಟ್ ಹಾಕೋದು, ಇವ್ರು ಫಾಲೋ ಮಾಡೋರು ಹೋಗಿ ಅವ್ರಿಗೆ ನೆಗೆಟಿವ್ ಕಮೆಂಟ್ ಹಾಕೋದು, ಇನ್ನು ಇದು ನಡೆಯತೈತಿ. ಇನ್ನು ಭಾಳ ಇದನ್ನ ಕೊಚ್ಚಾಡ್ಕೊಂತ ಹೋದಂಗೆ ಏನಕ್ಕೈತಿ, ಒಟ್ಟ ಹೆಸರು ಉಳಿಯಂಗಿಲ್ಲ ನಮ್ಮ ಹೆಣ್ಮಕ್ಳದ. ಮೂರು ಕಸಿಗೆ ಹರಜಾಗ್ಬಿಡತ್ತಿದ್ದು. ಹಿಂಗಾಗಿ ಅವ್ರು ಸಾರಿ ಕೇಳ್ತಾರ ಅಂತ ನಾವು ತಿಳ್ಕೊಂಡ್ರೆ ಅದು ನಾವು ಭ್ರಮೆ ಒಳಗೆ ಬದುಕ್ತಂಗಿದು. ಹಿಂಗಾಗಿ ಅವರು ಸಾರಿ ಕೇಳ್ತಾರೋ ಬಿಡ್ತಾರೋ ಅದು ಅವ್ರ ಇಷ್ಟ, ಹೌದಿಂತ್ರೆ ಇಲ್ಲಂತ್ರೆ ಅದು ಅವ್ರ ಇಷ್ಟ. ನಮ್ಮತನವನ್ನು ನಾವು ಕಾಪಾಡ್ಕೊಂಡು ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಒಂದಿಷ್ಟು ವಿಡಿಯೋಸ್ ಮಾಡೋನು, ನಾವು ಮುಂದೊಂದಿನ ದೊಡ್ಡ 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 ಯೂಟ್ಯೂಬರ್ ಆಗೋಣ ಅಂತ ಅಂತೀನಿ. ಇಷ್ಟ ರೀ, ಮತ್ತೇನಿಲ್ಲ, ಇಷ್ಟೇ ಹೇಳಾಕತ್ತಿದ್ದು. ದಯವಿಟ್ಟು ಈ ಟಾಪಿಕ್ನ ಇಲ್ಲಿ ಏನು ಮಾಡೋನು, ನಾನಿಲ್ಲೇ ಯಾರ್ದು ಹೆಸರಂತೂ ತೊಗೊಂಡಿಲ್ಲಪ್ಪ, ಮತ್ತು ಇದ್ದಿದ್ದೆ ಹೇಳ್ತೀನಿ, ಯಾರ್ದು ಹೆಸರು ಮಾತ್ರ ನಾನು ತೊಗೊಂಡಿಲ್ಲ. ಹಿಂಗೆ ನಡೆದೈತಿ ಇದನ್ನು. ಯಾಕಂದ್ರೆ ನಾನು ಅವರು ತಪ್ಪ ಅಂತ ಹೇಳಕ್ಕೆ ಹೋಗಲ್ಲ, ಇವ್ರದ್ದು ತಪ್ಪ ಅಂತ ಹೇಳಕ್ಕೆ ಹೋಗಲ್ಲ. ಇದನ್ನ ಹೆಸರು ಕೆಡತ್ತೆ, ನಮ್ಮ ಹೆಣ್ಣು ಮಕ್ಳದ್ದು ಎಲ್ಲರದು ಹೆಸರು ಕೆಡತ್ತೆ. ನಮ್ಮ ಮನೆಯೊಳಗೆ ನಮಗೆ ಪರ್ಮಿಷನ್ ಕೊಟ್ಟಾರಂದ್ರೆ ನಾವು ಹೆಸರು ಉಳಿಸ್ಕೊಂಡು ಹೋಗೋಣ ಅಂತಂದು ನಾ ಇಷ್ಟು ಹೇಳಕತ್ತಿದ್ದು. ಇಷ್ಟು ಹೇಳ್ಕೊಂತ ನಾ ವಿಡಿಯೋ ಎಂಡ್ ಮಾಡಕತ್ತೇನೆ ರೀ. ಏನಂತಪ್ಪ ಅಂತಂದ್ರೆ ಒಂದು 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 ವಿಷಯ ಹೇಳಬೇಕಾಗಿತ್ತು ನಾನು ನಿಮಗೆ. ನಾವು ಅದು ಒಂದು ಗಾದೆ ಮಾತೈತ್ರಿ, ಗಾದೆ ಮಾತಂತ ತಿಳ್ಕೊರಿ ನೀವು. ಒಬ್ರು ಯಾರೋ ಈಗ ಅವ್ರ ಮಕ್ಕಳ ಬಗ್ಗೆ ಮಾತಾಡ್ರಲ್ಲ, ಅದ್ರ ಬಗ್ಗೆ ತಿಮ್ಸಾಯ್ಲಿ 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 ಅಂತಿದ್ರಂತೊಬ್ರು. ಆ ತಿಮ್ಸಾಯ್ಲಿ ತಿಮ್ಸಾಯ್ಲಿ ಅಂತಂದ್ರಲ್ಲ, ತಿಮ್ಮ ಸಾಯ್ಲಿ ತಿಮ್ಮ ಸಾಯ್ಲಿ ಅಂದ್ರಲ್ಲ, ಅವ್ರ ತಮ್ಮನ ಸತ್ತೋಗ್ಬಿಟ್ಟಂತ. ಹಿಂಗಾಗಿ ಅವ್ರಿಗೆ ಕೆಟ್ಟದಾಗಲಿ, ಅವ್ರ ಮಕ್ಳಿಗೆ ಹಂಗಾಗಲಿ, ಅವ್ರ ಹಂಗೆ ಅವ್ರ ಹಿಂಗೆ, ಅವ್ರಿಗೇನೂ ಆಗೋದಿಲ್ಲ.
ಅವ್ರಿಗೆ ಏನೇನೂ ಆಗೋದಿಲ್ಲ. ಅದನ್ನೇನು ಅಂದಿರ್ತಾರಲ್ಲ, ನಾವು ಹಿಂಗೆ ಇನ್ನೊಬ್ಬರಿಗೆ ಹಿಂಗೆ ಬಳ್ ಮಾಡಿ ತೋರಿಸಿರ್ತೇವ್ರಿ. ನಾವು ಹಿಂಗೆ ಬಳ್ ಮಾಡಿ ತೋರಿಸಿದ್ರೆ ನಾವು ಇನ್ನೊಬ್ರಿಗೆ ಹೇಳ್ತಿರ್ತೇವೆ ಇಲ್ಲಿ, ನೀನು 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 ನಿನಗೆ ಹಂಗಾಲಿ, ನಿನಗೆ ಹಿಂಗಾಲಿ, ಹಂಗೆ ನೀ ಹಿಂಗೆ, ನಿನ್ನ ಬಟ್ಟೆ ಹಂಗೆ, ನಿನ್ನ ಮನೆತನ ಹಂಗೆ, ನಿಮ್ಮ ಅತ್ತೆ ಹಿಂಗೆ, ನಿಮ್ಮ ಮಕ್ಳಿಗೆ ಹಂಗಾಲಿ, ಹಿಂಗೆ ಮಾಡ್ತಿದ್ರೆ ಈ ಬಳ್ಳು ಒಂದ ನಾವು ಅವ್ರ ಕಡೆ ತೋರಿಸಿರ್ತೇವೆ. ಆದ್ರೆ ಈ ಮೂರು ಬಳ್ಳು ನಮ್ಮ ಕಡೆ ತೋರಿಸಿರ್ತಾವು, ಈ ಬಟ್ ದೇವ್ರ ಕಡೆ ತೋರಿಸಿರ್ತೈತಿ. ಹಿಂಗಾಗಿ ಮೇಲೆ ದೇವ್ರು ನೋಡ್ತಿರ್ತಾನೆ ಒಬ್ಬವ, ಮೂರು ಬಟ್ಟು ನಮ್ಮ ಕಡೆ ನೋಡ್ತಿರ್ತಾವು. ನಾವು ಅವ್ರಿಗೆ ಒಂದು ಪಟ್ಟು ಕೊಟ್ರೆ ನಮಗೆ 100 ಪಟ್ಟು ದೇವ್ರಲ್ಲಿ ಕೆಟ್ಟದ್ದು ಕೊಡ್ತಿರ್ತಾನೆ. ನಾವು ಕೆಟ್ಟದ್ದು ಬೇಸರಿ ಕೆಟ್ಟದ್ದು ಕೊಡ್ತಾನೆ, ನಾವು ಅವ್ರಿಗೆ ಒಳ್ಳೇದು ಬೇಸರಿ ಇಲ್ಲಿ ಒಳ್ಳೇದು ಕೊಡ್ತಾನೆ. ಹೀಗಾಗಿ ಆದಷ್ಟು ಅದು ಅವ್ರ ಬಗ್ಗೆ ಬಿಟ್ಟು ಕೆಲಸ, ನಮ್ಮದೇನೈತಿ ಕೆಲಸ, ನಮ್ಮ ಕಾಯಕ ಏನೈತಿ, ನಮ್ಮ ಕಾಯಕವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ್ರಿ. ಇಷ್ಟು ಹೇಳ್ತೀನಿ. ಇಷ್ಟು ಹೇಳ್ಕೊಂತ ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ನನ್ನ ಮಾತಾಗ ಏನಾರು ತಪ್ಪು ಅನ್ಸಿದ್ರೆ ಹೇಳ್ರಿ, ನಾ ತಿದ್ಕೊಂತೀನಿ. ಮತ್ತೇನಿಲ್ಲ. ವಿಡಿಯೋ ಏನಾದರೂ ಇಷ್ಟ ಆದಂದ್ರೆ ಲೈಕ್ ಮಾಡಿರಿ. ಇದನ್ನು ಬಿಟ್ಟು ನಾ ಏನು ಕೇಳೋಂಗಿಲ್ಲ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ ರೀ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.